ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನೊಂದು ಚಿಕನ್ ಫ್ರೈ ರೆಸಿಪಿ ತೋರಿಸ್ತಾ ಇದ್ದೀನಿ. ಚಿಕನ್ ಫ್ರೈ ಅಂದರೆ ನಾರ್ಮಲಾಗಿ ನಾವೆಲ್ಲರೂ ಚಿಕನ್ ಫ್ರೈ ಮಾಡ್ತೀವಿ. ಇದೊಂದು ಸ್ಪೆಷಲ್ ಚಿಕನ್ ಫ್ರೈ. ನೀವು ನೆಕ್ಸ್ಟ್ ಟೈಮ್ ಚಿಕನ್ ಫ್ರೈ ಎಲ್ಲ ಮಾಡುವಾಗ ಈ ಥರ ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ. ಮಕ್ಕಳಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ಮತ್ತು ಇದು ಮಾಡಲಿಕ್ಕೆ ತುಂಬಾ ಸುಲಭ, ಸುಲಭವಾಗಿ ಮಾಡುವಂಥ ಒಂದು ರೆಸಿಪಿ ಇದು. ನೀವೆಲ್ಲರೂ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೋಡಿ, ಇದಕ್ಕೋಸ್ಕರ ಎಂಟುನೂರು ಗ್ರಾಮ್ ಚಿಕನ್ ತಗೊಂಡಿದ್ದೇನೆ. ಚಿಕನ್ ನಾವು ನಾರ್ಮಲಾಗಿ ಕರಿಗೆಲ್ಲ ಕಟ್ ಮಾಡೋ ಥರ, ಜಾಸ್ತಿ ಚಿಕ್ಕ ಪೀಸಸ್ ಆಗಿಯೂ ಬೇಡ, ಜಾಸ್ತಿ ದೊಡ್ಡದಾಗಿಯೂ ಬೇಡ. ಈ ಥರ ನೋಡಿ, ಈ ಈ ರೀತಿ ಉಂಟು. ಆಮೇಲೆ ನೋಡಿ, ಇದರಲ್ಲಿ ನಾವು ಮಸಾಲ ಹಾಕುವಾಗ ಸ್ವಲ್ಪ ನೀರಿರಬಾರ್ದು. ನಾವು ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಜರಡಿಯಲ್ಲಿ ಹಾಕಿಟ್ಟಿದ್ರೆ ನೀರೆಲ್ಲ ಹೋಗುತ್ತೆ. ಆನಂತರ ಮಸಾಲ ಹಾಕಿದ್ರಾಯಿತು. ಒಂದೂವರೆ ಟೇಬಲ್ ಸ್ಪೂನು ಇದು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ದೊಡ್ಡ ಚಮಚದಲ್ಲಿ ಒಂದೂವರೆ ಚಮಚ, ಅದೇ ಸ್ಪೂನಲ್ಲಿ ಎರಡು ಎರಡು ಕಾಲು ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಅಂತ ಹೇಳಿ ನಮಗೆ ಕೆಲವೊಂದು ಚಿಲ್ಲಿ ಪೌಡ್ರೆಲ್ಲ ಸಿಗುತ್ತೆ, ಪ್ಯಾಕೆಟಲ್ಲೆಲ್ಲ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಅಂತ ಬರೆದಿರುತ್ತೆ. ಅದು ಅದು ಖಾರ ಜಾಸ್ತಿ ಇರುತ್ತೆ. ಆ ಥರ ಪೌಡ್ರೆಲ್ಲ ಆದರೆ ನೋಡ್ಕೊಳ್ಳಿ, ಚಿಲ್ಲಿ ಪೌಡ್ರ್ ಆದರೆ ನೋಡ್ಕೊಂಡು ನಿಮಗೆ ಬೇಕಾದಷ್ಟು ಹಾಕೊಳ್ಳಿ. ಇದು ಸ್ವಲ್ಪನೂ ಖಾರ ಇಲ್ಲ, ಆಮೇಲೆ ಕಲರ್ ಚೆನ್ನಾಗಿ ಬರುತ್ತೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್. ಆಮೇಲೆ ನೋಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೇನೆ. ಆನಂತರ ಒಂದೂವರೆ ಟೇಬಲ್ ಸ್ಪೂನಷ್ಟು ಮೊಸರು, ಗಟ್ಟಿ ಮೊಸರು ಹಾಕ್ತಾ ಇದ್ದೀನಿ. ಗಟ್ಟಿ ಮೊಸರು ಆಗ್ಬೋದು, ನಾರ್ಮಲಾಗಿ ಇರುವ ಮೊಸರು ಕೂಡ ಆಗ್ಬೋದು, ಸ್ವಲ್ಪ ಲೂಸ್ ಆ ಥರ ಎಲ್ಲ ಮೊಸರೆಲ್ಲ ಸಿಗುತ್ತಲ್ಲ ಅದು ಕೂಡ ಆಗ್ಬೋದು. ಆನಂತರ ಒಂದು ಮೊಟ್ಟೆ ಮತ್ತು ಕಾರ್ನ್ಫ್ಲೋರ್ ಜೋಳದ ಪುಡಿ ಉಂಟಲ್ಲ, ಅದು ಮೂರು ಟು ನಾಲ್ಕು ಟೇಬಲ್ ಸ್ಪೂನಷ್ಟು ದೊಡ್ಡ ಚಮಚದಲ್ಲಿ ಫುಲ್ಲಾಗಿ ಹಾಕಿ ಹಾಕಿದ್ರೆ ಆಯಿತು. ದೊಡ್ಡ ಚಮಚದಲ್ಲಿ ಫುಲ್ಲಾಗಿ ಒಂದು ಮೂರು ಟು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕೊಳ್ಳಿ. ಆನಂತರ ಸ್ವಲ್ಪ ವಿನಿಗರ್ ಹಾಕಿದ್ದೇನೆ. ವಿನಿಗರ್ ಇಲ್ಲ ಅಂದರೆ ನಮಗೆ ಇದು ಲೆಮನ್ ಜ್ಯೂಸು ಹಾಕಿದ್ರೆ ಆಯಿತು. ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದೊಂದು ಒಂದು ಗಂಟೆ ಕಾಲ ಇದು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಒಂದು ಗಂಟೆ ಎರಡು ಗಂಟೆ ಅದಕ್ಕಿಂತ ಜಾಸ್ತಿ ಟೈಮೆಲ್ಲ ಇಟ್ಟರು ಒಳ್ಳೆಯದೇ, ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿಯುತ್ತೆ ಚಿಕನ್ಗೆ. ಇನ್ನು ಟೈಮ್ ಇಲ್ಲ ಅಂದರೆ ಅರ್ಧ ಗಂಟೆ ಆದರೂ, ಮಿನಿಮಮ್ ಅರ್ಧ ಗಂಟೆ ಆದರೂ ಇದು ಮಸಾಲ ಹಾಕಿ ಈ ಥರ ಇಡಬೇಕು. ನಾನಿವಾಗ ಒಂದು ಗಂಟೆ ಕಾಲ ಇಡ್ತಾ ಇದ್ದೀನಿ. ಟೈಮ್ ಇಲ್ಲ ಅಂದರೆ ಅರ್ಧ ಗಂಟೆ ಆದರೂ ಇಡಬೇಕು. ಆನಂತರ ನೋಡಿ, ಒಂದು ಗಂಟೆ ನಂತರ ನೋಡಿ ಈ ಥರ ಚಿಕನನ್ನು ಫ್ರೈ ಮಾಡಿದರೆ ಆಯಿತು. ನಾವು ನಾರ್ಮಲಾಗಿ ಯಾವ ಥರ ಫ್ರೈ ಮಾಡ್ತೀವೋ ಅದೇ ಥರ ಚೆನ್ನಾಗಿ ಬಿಸಿ ಇರುವ ಎಣ್ಣೆಗೆ ಹಾಕಿ ಫ್ರೈ ಮಾಡಿದರೆ ಆಯಿತು. ನಾವು ಚಿಕನ್ ನೋಡಿ ಈ ಥರ ಹಾಕ್ತೀವಲ್ಲ, ಹಾಕಿದ ಕೂಡಲೇ ಸ್ಪೂನು ಸೌಟು ಏನೋ ಹಾಕಿ ಆಚೆ ಈಚೆ ಎಲ್ಲ ಮಾಡಬಾರ್ದು. ಇದು ಫ್ರೈ ಮಾ ಆಚೆ ಈಚೆ ಎಲ್ಲ ಮಾಡ್ತೀವಲ್ಲ ಆ ಥರ ಮಾಡಬಾರ್ದು. ಯಾಕಂದರೆ ಮಸಾಲ ಚೆನ್ನಾಗಿ ಹಿಡಿಯಲ್ಲ, ಅದರಲ್ಲಿ ಚಿಕನಲ್ಲಿ ನಿಲ್ಲಲ್ಲ ಮಸಾಲ, ಹೊರಗಡೆ ಬರುತ್ತೆ, ಅಂದರೆ ಎಣ್ಣೆಯಲ್ಲಿ ಬಿಡುತ್ತೆ ಮಸಾಲ. ಅದಕ್ಕೋಸ್ಕರ ಒಂದು ಸೈಡ್ ಚೆನ್ನಾಗಿ ಫ್ರೈ ಆಗಲಿ, ಆನಂತರ ತಿರುಗಿಸಿ ಹಾಕಿದ್ರಾಯಿತು. ಕೂಡಲೇ ನಾವು ಹಾಕಿದ ಕೂಡಲೇ ಸ್ಪೂನೆಲ್ಲ ಹಾಕಿ ಆಚೆ ಈಚೆ ಎಲ್ಲ ಮಾಡಿದರೆ ಮಸಾಲ ಎಲ್ಲ ಆಚೆ ಈಚೆ ಎಲ್ಲ ಆಗುತ್ತೆ, ಮಸಾಲ ಹೊರಗಡೆ ಬರುತ್ತೆ. ನಿಮ್ಗೆ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ, ಆ ಥರ ಆಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಒಂದು ಸೈಡ್ ಫ್ರೈ ಆದಮೇಲೆ ಆದಮೇಲೆ ತಿರುಗಿಸಿ ಹಾಕಿದ್ರಾಯ್ತು. ಇದೇ ಥರ ಎಲ್ಲ ಚಿಕನ್ ಪೀಸಸ್ಸನ್ನು ಇದೇ ರೀತಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಎಲ್ಲ ಚಿಕನ್ ಪೀಸಸ್ಸನ್ನು ಈ ಥರ ಫ್ರೈ ಮಾಡ್ಕೊಂಡಿದ್ದೇನೆ. ಇನ್ನು ಇದಕ್ಕೆ ಸ್ವಲ್ಪ ನಮಗೆ ಸೋಸ್ ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಟೊಮೆಟೊ ಸೋಸ್ ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಸೋಯಾ ಸೋಸು ಒಂದು ಒಂದೂವರೆ ಸ್ಪೂನಷ್ಟು. ಅದು ನಿಮಗೆ ಸ್ವಲ್ಪ ಆಚೆ ಈಚೆ ಎಲ್ಲ ಆದರೂ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಅಥವಾ ಸ್ವಲ್ಪ ಕಮ್ಮಿ ಈ ಥರ ಆದರೂ ಪರವಾಗಿಲ್ಲ, ನೋಡ್ಕೊಳ್ಳಿ. ನಮಗೆ ಚಿಕನಲ್ಲಿ ಎಷ್ಟುಂಟು ಅದಕ್ಕೆ ಬೇಕಾದಷ್ಟು ನೀವು ಅಡ್ಜಸ್ಟ್ ಮಾಡಿಕೊಂಡು ಹಾಕಿದ್ರಾಯ್ತು. ರುಚಿ ನೋಡಿಕೊಂಡು ಬೇಕಾದಷ್ಟು ಹಾಕೊಳ್ಳಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೊಂದು ಸೈಡಲ್ಲಿರಲಿ. ಜಾಸ್ತಿ ನೀರು ಬೇಡ, ಸ್ವಲ್ಪ ನೀರು ಸಾಕು. ನೋಡಿ, ಇದು ಆಯಿತು, ಈ ಥರ ಇರಬೇಕು. ಆಮೇಲೆ ನೋಡಿ, ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ನಾವು ಇವಾಗ ಚಿಕನ್ ಫ್ರೈ ಮಾಡಿದ್ದೀವಲ್ಲ ಅದೇ ಆಯಿಲ್ ಹಾಕ್ತಾ ಇದ್ದೀನಿ. ಅದು ನೋಡ್ಕೊಂಡು ನೀವು ಬೇಕಾದಷ್ಟು ಹಾಕೊಳ್ಳಿ. ಆಮೇಲೆ ನೋಡಿ, ಎರಡು ಟೇಬಲ್ ಸ್ಪೂನ್, ಅದಕ್ಕೆ ನಮಗೆ ಎರಡು ಟೇಬಲ್ ಸ್ಪೂನು ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಫುಲ್ಲಾಗಿ ಎರಡು ಸ್ಪೂನ್ ಉಂಟು ಇದರಲ್ಲಿ, ದೊಡ್ಡ ಚಮಚದಲ್ಲಿ. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕುವಾಗ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕಿದ್ದೇನೆ. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಅದರ ಜೊತೆಗೆ ನಮಗೆ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಅದು ಕೂಡ ಹಾಗೇನೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದು ಎರಡೂ ಕೂಡ ಚೆನ್ನಾಗಿದು ಫ್ರೈ ಆಗಬೇಕು, ಕೆಂಪು ಬಣ್ಣಕ್ಕೆ ಬರಬೇಕು, ಅಷ್ಟರ ತನಕ ಚೆನ್ನಾಗಿದು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಈ ಥರ ಚೆನ್ನಾಗಿ ಫ್ರೈ ಆಗಿ ಬಂದಿದೆ. ಇವಾಗ ಇದಕ್ಕೆ ನಮಗೆ ಸ್ವಲ್ಪ ಚಿಲ್ಲಿ ಪೌಡ್ರು, ಒಂದು ಮುಕ್ಕಾಲು ಟು ಒಂದು ಟೀ ಸ್ಪೂನಷ್ಟು ಸಣ್ಣ ಸ್ಪೂನಲ್ಲಿ ಚಿಲ್ಲಿ ಪೌಡ್ರ್ ಹಾಕಬೇಕು. ಆಮೇಲೆ ಅದೇ ಸ್ಪೂನಲ್ಲಿ ಒಂದು ನಾಲ್ಕು ಟು ಐದು ಟೀ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್. ಚಿಲ್ಲಿ ಫ್ಲೇಕ್ಸ್ ನಾನಿದು ಫುಲ್ ಚಿಲ್ಲಿ ಉಂಟಲ್ಲ, ಕಾಶ್ಮೀರಿ ಚಿಲ್ಲಿ, ಅದು ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಂಡು ಹಾಕಿದ್ದೇನೆ. ಇದು ಖಾರ ಇರಲ್ಲ, ನಾವು ಆಚೆ ಕಡೆಯಿಂದೆಲ್ಲ ತರೋ ಚಿಲ್ಲಿ ಫ್ಲೇಕ್ಸ್ ಕೆಲವೊಂದೆಲ್ಲ ಖಾರ ಜಾಸ್ತಿ ಇರುತ್ತೆ, ನೋಡಿಕೊಂಡು ನಿಮಗೆ ಬೇಕಾದಷ್ಟು ಹಾಕೊಳ್ಳಿ. ಖಾರ ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಹಾಕಿದ್ರು ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಇದು ಚಿಲ್ಲಿ ಫ್ಲೇಕ್ಸ್ ಚಿಲ್ಲಿ ಪೌಡ್ರೆಲ್ಲ ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಚಿಲ್ಲಿ ಫ್ಲೇಕ್ಸ್ ಹಾಕುವಾಗ ನಾವು ಸ್ಟವ್ ಆಫ್ ಮಾಡ್ಕೋಬೇಕು, ಯಾಕಂದರೆ ಅದು ಇಲ್ಲಾಂದರೆ ಬೇಗನೆ ಅದು ಹೊತ್ತಿ ಹೋಗುತ್ತೆ. ಇಲ್ಲಾಂದರೆ ಅತೀ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹಾಕಿದ್ರೆ ಆಯಿತು. ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಕೊಂಡು ಆನಂತರ ನಾವು ರೆಡಿ ಮಾಡಿಟ್ಟಿದ್ದ ಸೋಸ್ ಉಂಟಲ್ಲ ಅದನ್ನು ಹಾಕಿ, ಸೋಸ್ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಒಂದು ಒಂದು ಎರಡು ನಿಮಿಷ ಅಥವಾ ಒಂದು ಮೂರು ನಿಮಿಷ ಚೆನ್ನಾಗಿ, ಎರಡು ನಿಮಿಷ ಸಾಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ನಾವು ಇದಕ್ಕೆ ಚಿಕನ್ ಹಾಕಿದ್ರಾಯಿತು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ ಸ್ವಲ್ಪ ಹೊತ್ತು. ಆಮೇಲೆ ಚಿಕನ್ ಹಾಕ್ತಾ ಇದ್ದೀನಿ. ಇದರ ಜೊತೆಗೆ ನಮಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರಾಯಿತು. ಕೊತ್ತಂಬರಿ ಸೊಪ್ಪೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರು ಚೆನ್ನಾಗಿರುತ್ತೆ, ನೋಡಿಕೊಂಡು ಬೇಕಾದಷ್ಟು ಹಾಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿದು ಮಿಕ್ಸ್ ಆಗಬೇಕು, ಚಿಕನ್ ಎಲ್ಲ ಕಡೆನೂ ಸೋಸ್ ಆಗಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ರೆಡಿ ಆಯಿತು. ಇಷ್ಟೇ ಇದರ ಕೆಲಸ. ತುಂಬ ಸುಲಭವಾಗಿ ಮಾಡುವಂಥ ಒಂದು ಚಿಕನ್ ಫ್ರೈ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಹೇಳ್ದಾಗೆ ಇದರ ರುಚಿ ಅಂದರೆ ನೀವು ಒಂದ್ಸಲ ಮಾಡಿ ನೋಡಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಸಾಫ್ಟಾಗಿರುತ್ತೆ ಅಂತ. ಇದು ಡ್ರೈ ಅಲ್ಲ, ತುಂಬ ಸಾಫ್ಟಾಗಿರುತ್ತೆ, ಜ್ಯೂಸಿ ಥರ ಇರುತ್ತೆ, ಜ್ಯೂಸಿ ಆದಂಥ ಒಂದು ಚಿಕನ್ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಹೇಳ್ದಾಗಿದ್ದು ಮಕ್ಕಳಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ, ಮಕ್ಕಳಿಗೆಲ್ಲ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸಲ ಮನೆಯಲ್ಲಿ ಮಾಡಿದರೆ ಮತ್ತೆ ಮತ್ತೆ ಇದನ್ನೇ ಮಾಡಲಿಕ್ಕೆ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಇದು ಬಿಸಿ ಇರುವಾಗ, ಬಿಸಿ ಬಿಸಿ ಇರುವಾಗ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ನೋಡುವಾಗಲೇ ನಿಮ್ಗೆ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಟೇಸ್ಟಿಯಾಗಿದೆ ಅಂತ. ಮಾಡಿ ನೋಡಿ, ನಿಮ್ಗೆ ಎಲ್ರಿಗೂ ಇಷ್ಟ ಆಗ್ಬೋದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.